ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ಇವತ್ತಿನ ಒಂದು ವಿಶೇಷವಾದ ವಿಡಿಯೋ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ಹೊರಟಿರೋದು. ಈಗಾಗಲೇ ಥಂಬ್ನೇಲ್ ನೋಡಿ ಅವಲಕ್ಕಿ ಬಗ್ಗೆ ಒಂದು ಕಥೆನ ತೊಗೊಂಡ್ಬಂದಿದ್ದಾಳೆ ಅಂತ ನೀವೆಲ್ಲರೂ ಕೂಡ ಅನ್ಕೋತಿದ್ದೀರಾ ಅಂತ ಅರ್ಥ ಆಗಿದೆ. ಸೊ ಮೊದಲಿಗೆ ಇಲ್ಲಿ ಅವಲಕ್ಕಿ ಅಂತ ಅಂದಾಗ ಎಲ್ಲರ ಮನೆಯಲ್ಲಿ ಕೂಡ ಇದ್ದೇ ಇದ್ದಾರೆ ಅಲ್ವಾ ಈ ಮುಖ ಕಿವುಚೋದು. ಅವಲಕ್ಕಿನ ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಅವಲಕ್ಕಿನ, ಅಪ್ಪ ಬೇಡಪ್ಪ ನಾನು ತಿನ್ನಲ್ಲ, ಏ ಬೇಡ ನಾನು ತಿನ್ನಲ್ಲ, ಈ ಥರ ಹೇಳೋರೇ ಜಾಸ್ತಿ ಅಲ್ವಾ. ಕಂಡಿದ್ವಿ ಉಪ್ಪಿಟ್ಟು ಈ ಅವಲಕ್ಕಿ ಅಂತ ಬಂದಾಗ ಆಲ್ಮೋಸ್ಟ್ ಮುಖ ಕಿವುಚೋದೇ ಜಾಸ್ತಿ ಅಲ್ವಾ. ಇದೆಲ್ಲ ಹೇಳಬೇಕಾಗಿಲ್ಲ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆದರೆ ಅವಲಕ್ಕಿನ ಯಾಕೆ ಬೇಡ ಅಂತ ಹೇಳಬಾರ್ದು? ಯಾರಾದರೂ ಅವಲಕ್ಕಿ ಕೊಟ್ಟರೆ ಅಥವಾ ಮನೆಯಲ್ಲಿ ಅವಲಕ್ಕಿ ಮಾಡಿದಾಗ ಮನೆಯ ಪ್ರತಿ ಸದಸ್ಯರು ಕೂಡ ಅವಲಕ್ಕಿ ಇಷ್ಟ ಇಲ್ಲ ಅಂತ ಅಂದರೂ ಕೂಡ ಒಂದು ಹನಿ ಅಥವಾ ಒಂದು ಚಿಟಿಕೆಯಷ್ಟು ನಾವು ಬಾಯಲ್ಲಿ ಹಾಕಲೇಬೇಕು. ಯಾಕೆ ಏನು ಅಂತ ಖಂಡಿತವಾಗಲೂ ಹೇಳ್ತೀನಿ. ನೀವೀಗಾಗಲೇ ಕೃಷ್ಣ ಸುಧಾಮ ಗೊತ್ತು ಯಾರು ಅಂತ ಅಲ್ವಾ. ಹಾಗೆ ಈ ಸುಧಾಮ ಕುಚೇಲ ಹೇಗಾದ, ಕುಚೇಲಿನಿಂದ ಕುಬೇರ ಹೇಗೆ ಅನ್ನಿಸ್ಕೊಂಡ ಅನ್ನೋದು ಕೂಡ ಈಗಾಗಲೇ ನಿಮಗೆ ಗೊತ್ತಿದೆ ಅಲ್ವಾ. ಸೊ ಈ ಕೃಷ್ಣ ಮತ್ತು ಸುಧಾಮನ ಒಂದು ಸಣ್ಣ ಕತೆ ಮೂಲಕ ಹೇಳ್ತಾ ಹೋಗ್ತೀನಿ. ಕೃಷ್ಣ ಮತ್ತು ಸುಧಾಮ ಬಾಲ್ಯ ಸ್ನೇಹಿತರು. ಸುಧಾಮ ಬ್ರಾಹ್ಮಣ ಕುಟುಂಬದಿಂದ ಬಂದಂತಹವರು ಅಲ್ವಾ. ಸೊ ಅವರಿಬ್ಬರು ಒಟ್ಟಿಗೆ ಕಲಿತಾರೆ. ಕಲಿತು ಇನ್ನೇನು ಮುಗಿಲಿಕ್ಕೆ ಬಂತು ಅಂತ ಅಂದಾಗ ಸುಧಾಮ ತನ್ನ ಹಳ್ಳಿಗೆ ತಾನು ತೆರಳ್ತಾನೆ. ಹಾಗೆ ಕೃಷ್ಣ ಕೂಡ ದ್ವಾರಕೆಗೆ ಬರ್ತಾನೆ. ಹೇಗಿದ್ದಾಗ ಈ ಕೃಷ್ಣ ಮತ್ತು ಸುಧಾಮ ಅವರಿಬ್ಬರ ಬಗ್ಗೆ ಹೇಳಲೇಬೇಕು. ಬೆಸ್ಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ಅಲ್ವಾ. ಇವತ್ತಿಗೂ ಕೂಡ ಒಂದು ಫ್ರೆಂಡ್ಶಿಪ್ಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಅವರಿಬ್ಬರು ಅಂತ ಹೇಳ್ಬೋದು ನಾವು ಅಲ್ವಾ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಈ ಬೆಸ್ಟ್ ಎಕ್ಸಾಂಪಲ್ ಅವರಿಬ್ಬರೇ ಅಂತ ಹೇಳೇ ಹೇಳ್ತಾರೆ. ಕೃಷ್ಣ ಮತ್ತು ಸುಧಾಮನ ಸ್ನೇಹ ಸಂಬಂಧ ಅಷ್ಟು ಸ್ಟ್ರಾಂಗ್ ಆಗಿತ್ತು ಅವರ ಬಾಂಡಿಂಗ್ ಅಂತ ಅಲ್ವಾ. ಸೊ ಹೀಗಿದ್ದಾಗ ಅಂದು ನಾವು ಅವರು ಅಂತಲ್ಲ, ನಾವುಗಳು ಕೂಡ ನಮ್ಮ ಬಾಲ್ಯ, ನಮ್ಮ ಪ್ರೌಢಾವಸ್ಥೆ, ನಮ್ಮ ಕಾಲೇಜ್ ಇದೆಲ್ಲ ಮುಗಿಸ್ಕೊಂಡು ಫ್ರೆಂಡ್ಶಿಪ್ ಅಂತ ಬಂದಾಗ ದೂರ ಆಗಲೇಬೇಕಿತ್ತು. ಆವಾಗೆಲ್ಲ ಫೋನೆಲ್ಲ ಇರಲಿಲ್ಲ, ಇವಾಗಾದರೂ ಇದೆ ಅಲ್ವಾ. ಆದರೆ ಅವರಿಬ್ಬರು ಏನು ದೂರ ಆದಾಗ ಈ ಕಡೆ ದೊಡ್ಡವನಾಗ್ತಾನೆ ಸುಧಾಮ. ಸುಧಾಮ ದೊಡ್ಡವನಾದಮೇಲೆ ಅವನಿಗೂ ಕೂಡ ಮದುವೆ ಮಾಡಿಸ್ತಾರೆ. ಆದರೆ ಅವನು ತುಂಬ ಬಡವ, ಬಡ ಬ್ರಾಹ್ಮಣನ ಕುಟುಂಬದಲ್ಲಿ ಹುಟ್ಟಿರೋದ್ರಿಂದ ಅವನಿಗೆ ಊಟಕ್ಕೂ ಕೂಡ, ಒಂದು ಹೊತ್ತಿನ ಊಟಕ್ಕೂ ಕೂಡ ಸರಿಯಾಗಿ ಸಿಗದೇ ಇರೋ ಕಾರಣಕ್ಕೆ ಅವನು ಕುಚೇಲ ಅಂತ ಅನ್ಸ್ಕೋತಾನೆ. ಯಾಕೆಂತಂದರೆ ಅವನು ಸಮ್ಟೈಮ್ಸ್ ಮಕ್ಕಳಿಗೆ ಹೊಟ್ಟೆಗೆ ತಿನ್ನಿಸ್ಬೇಕು, ಒಂದು ಹೊತ್ತಿನ ಊಟ ತಿನ್ನಿಸ್ಬೇಕು ಅಂತ ಬಂದಾಗ ಅವನು ಊರು ತುಂಬ ಭಿಕ್ಷೆ ಬೇಡಿದ್ದು ಕೂಡ ಇದೆ. ಹಾಗಾಗಿ ಅವನು ಕುಚೇಲ ಅಂತ ಅನಿಸ್ಕೋತಾನೆ ಅಲ್ವಾ. ಇಲ್ಲಿ ಕೃಷ್ಣ ಮಹಾರಾಜ, ಇಡೀ ಒಂದು ದ್ವಾರಕೆನ ಆಳುವಂಥದ್ದು ಅಲ್ವಾ.
ಹೀಗಿರಬೇಕಾದ್ರೆ ಒಂದಿನ ಸುಧಾಮಗೆ ತುಂಬಾ ಕಷ್ಟ ಬರುತ್ತೆ. ಅಂದರೆ ಅವನು ಪರಿಸ್ಥಿತಿನ ಎದುರಿಸ್ತಾ ಇರೋದೇ ಕಷ್ಟ ಪರಿಸ್ಥಿತಿನೇ. ಅವನು ಒಂದು ದೇವಸ್ಥಾನದಲ್ಲಿ ಏನು ಪೂಜಾರಿ, ಪೂಜೆ, ದೇವರಿಗೆ ಪೂಜೆ ಮಾಡುವ ಒಂದು ಕೆಲಸನ ಮಾಡಿಕೊಂಡು ಜೀವನ ಏನೋ ಸಾಗಿಸ್ತಿದ್ದ. ಆದರೆ ಒಂದಿನ ಇಷ್ಟ ಒಂದು ಪರಿಸ್ಥಿತಿ ಬರುತ್ತೆ ಅಂತ ಅಂದಾಗ ಅದು ಹೇಗಿತ್ತು ಅಂತಂದರೆ, ಅವನ ಮಕ್ಕಳಿಗೆ ಅವತ್ತು ಒಂದಿಷ್ಟು ಕೂಡ ತಿನ್ನಿಸ್ಲಿಕ್ಕೆ ಅವನಿಗೆ ಏನೂ ಇರೋದಿಲ್ಲ. ಹೀಗೆ ಪ್ರತಿದಿನ ಕೂಡ ಭಿಕ್ಷೆ ಬೇಡಿನೇ ತಿನ್ನಿಸೋದೇ ಆಗೋಗಿರತ್ತೆ. ಇದೇ ಥರ ಪರಿಸ್ಥಿತಿ ಇದ್ದಾಗ ಸುಧಾಮನ ಹೆಂಡತಿ ಹೀಗೆ ಒಂದಿನ ಕೂತ್ಕೊಂಡು ಮಾತಾಡ್ತಾಳೆ. ನಮ್ಮ ಪರಿಸ್ಥಿತಿ ಈ ಥರ ಇದೆ, ನಾನು ನೀವು ಇಬ್ಬರೇ ಇದ್ದರೆ ನಾನು ಈ ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೊತಿರ್ಲಿಲ್ಲ, ಆದರೆ ಮಕ್ಕಳಿದ್ದಾರೆ, ಅವ್ರಿಗೋಸ್ಕರನಾದರೂ ನೀವು ಈ ಕೆಲಸ ಮಾಡಲೇಬೇಕು. ನೀವ್ಯಾಕೆ ನಿಮ್ಮ ಕ್ಲೋಸ್ ಫ್ರೆಂಡು ಅಂದರೆ ನಿಮ್ಮ ಸ್ನೇಹಿತನಾದ, ಬಾಲ್ಯ ಸ್ನೇಹಿತನಾದ, ಆಪ್ತ ಮಿತ್ರನಾದ ಕೃಷ್ಣನ ಹತ್ರ ಹೋಗಿ ನಿಮ್ಮ ಕಷ್ಟನ ಹೇಳಬಾರ್ದು, ಅವ್ರು ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡೇ ಮಾಡ್ತಾರೆ ಅಲ್ವಾ ಅಂತ ತಲೆಗೆ ಹಾಕ್ತಾರೆ. ಆಗ ಸರಿ ಅಂತ ಹೇಳಿಬಿಟ್ಟು ಒಂದು ಕ್ಷಣ ಸುಧಾಮನಿಗೆ, ಓ ಕೃಷ್ಣನ ನೋಡೋಕ್ಕೆ ಹೋಗಬೇಕು ನಾನು, ತುಂಬ ಖುಷಿ, ತುಂಬ ಎಕ್ಸೈಟ್ಮೆಂಟ್, ಹೋಗಬೇಕು ಅಂತ. ಆದರೆ ತಟ್ಟಂತ ಒಂದು ಕ್ಷಣದಲ್ಲಿ ಅವನಿಗೆ ಒಂದು ಯೋಚನೆ ಬರುತ್ತೆ. ನಮ್ಮ ಬಾಲ್ಯದಲ್ಲಿ ಗುರುಗಳು ಹೇಳಿದಂಥ ಮಾತು ಏನಪ್ಪ ಅಂತ ಅಂದರೆ, ನಾವು ಯಾರನ್ನಾದರೂ ಭೇಟಿಯಾಗಕ್ಕೆ ಅಥವಾ ಅವರನ್ನು ನೋಡಬೇಕು ಅಂತ ಹೋದಾಗ ಬರಿಗೈಯಲ್ಲಿ ಹೋಗಬಾರ್ದು ಅಂತ ಗುರುಗಳು ಹೇಳಿರ್ತಾರೆ. ನೀವು ಅಬ್ಸರ್ವ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ಈ ಪದ್ಧತಿ ಇನ್ನೂ ಹಾಗೇ ಇದೆ ಅಲ್ವಾ? ಆವಾಗ ಗುರುಗಳು ಅವರಿಗೆ ಹೇಳಿರ್ಬೋದು, ಆದರೆ ನಮ್ಮ ನೆಂಟಸ್ತನ, ನಮ್ಮ ರಿಲೇಷನ್ಸ್ ಮನೆಗೆ ಹೋಗಲಿ, ಅಥವಾ ನಾವ್ಯಾರಾದರೂ ಫ್ರೆಂಡ್ಸಿಗೆ ಮೀಟ್ ಮಾಡೋಕ್ಕೆ ತುಂಬ ದಿನಗಳಾದಮೇಲೆ ಫ್ರೆಂಡ್ಸಿಗೆ ಮೀಟ್ ಮಾಡೋಕ್ಕೆ ಹೋಗಲಿ, ಅಥವಾ ನಮ್ಮ ಮನೆಗೆ ಯಾರಾದರೂ ಬರಲಿ, ಅವ್ರು ಏನಾದರೂ ಒಂದು ತೊಗೊಂಬರ್ತಾರೆ ನೋಡಿ, ಬರಿಗೈಗೆ ಹೋಗಬಾರ್ದು, ಬರಿಗೈಲಿ ಹೋಗಬಾರ್ದು ನೋಡೋಕ್ಕೆ ಅಂತ ಅಲ್ವಾ? ಸೊ ಆಗಿನ ಪದ್ಧತಿ ಈಗಲೂ ಕೂಡ ಇದೆ, ಇನ್ನೂ ಕೂಡ ನಾವು ಆ ಒಂದು ಪದ್ಧತಿನ ಇಲ್ಲಿ ನೆನೆಸ್ಕೋಬೋದು ಅಲ್ವಾ? ಸೊ ನೆನಪಾಗತ್ತೆ, ಏನು ತೊಗೊಂಡು ಹೋಗೋದು ಕೃಷ್ಣನಿಗೆ ಹಾಗಿದ್ರೆ, ನನ್ನ ಹತ್ರ ಏನು ಅಂದರೆ ಏನೂ ಇಲ್ಲ, ಏನು ತೊಗೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ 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 ಇರಬೇಕಾದ್ರೆ ಮನೇಲಿ ಹೆಂಡತಿ ಏನಿರುತ್ತೋ ಎಲ್ಲನೂ ಹುಡುಕ್ತಾಳೆ. ಕೊನೆಗೆ ಅವಳಿಗೆ ಒಂದು 3 ಮುಷ್ಟಿಯಷ್ಟು ಅವಲಕ್ಕಿ ಸಿಗುತ್ತೆ, ಒಣ ಅವಲಕ್ಕಿ. ಸರಿ ಅಂತ ಹೇಳಿಬಿಟ್ಟು ಅದನ್ನು ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಅವಳು ಹೇಳ್ತಾಳೆ, ಇದರಲ್ಲಿ ಅವಲಕ್ಕಿ ಇದೆ, ಇದೇ ನೀವು ಕೃಷ್ಣನಿಗೆ ಭೇಟಿಯಾದಾಗ ಕೊಡಿ ಅಂತ ಹೇಳಿ ಕೊಡ್ತಾಳೆ. ಸರಿ ಆಯಿತು, ಒಣ ಅವಲಕ್ಕಿ ಅಲ್ವಾ, ತೊಗೊಂಡು ಹೊರಟ. ಹೋಗ್ತಾ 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 ದೊಡ್ಡ ಒಂದು ಅರಮನೆ, ಆ ಅರಮನೆ ಅಂತಂದರೆ ಇಡೀ ಊರಿಗೆ ಊರೇ ಅರಮನೆ ಅದು. ಅಲ್ಲಿರುವಂಥ ಒಂದು ಮೇನ್ ಎಂಟ್ರೆನ್ಸಿಗೆ ಬಂದುಬಿಟ್ಟು ಕೇಳ್ತಾನೆ, ಈ ಒಂದು ಮಹಲಿನಲ್ಲಿ ಕೃಷ್ಣ ಎಲ್ಲಿರ್ತಾನೆ, ಯಾವ ಮಹಲಿನಲ್ಲಿ ಕೃಷ್ಣ ಇರ್ತಾನೆ ಅಂತ. ಆಗ ರಾಜಭಟ್ರು ಹೇಳ್ತಾರೆ, ಇದೆಲ್ಲದೂ ಕೂಡ ನಮ್ಮ ಕೃಷ್ಣದೇ, ಮಹಾರಾಜರದೇ ಅಂತ. ಸರಿ, ತುಂಬ ಖುಷಿಯಾಗುತ್ತೆ ಅವನಿಗೆ. ಒಂದು ಕ್ಷಣ ಸಂತೋಷದಿಂದ ಆನಂದ ಭಾಷ್ಪ ಹಾಕ್ತಾನೆ, ಓ ನನ್ನ ಗೆಳೆಯ ಇಷ್ಟು ದೊಡ್ಡ ಶ್ರೀಮಂತನ ಅಂತ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೇನು ಕೃಷ್ಣನಿಗೆ ಭೇಟಿ ಆಗಬೇಕು ಅಂತಂದರೆ ಇನ್ನು ಸೈನಿಕರು ರಾಜಭಟ್ರು ಮತ್ತೆ ತಡೀತಾರೆ ಸುಧಾಮನ. ಆವಾಗ ಹೇಳ್ತಾನೆ, ಇಲ್ಲ ನಾನು ಕೃಷ್ಣನಿಗೆ ಭೇಟಿ ಆಗಬೇಕು, ಕೃಷ್ಣ ನನಗೆ ಕ್ಲೋಸ್ ಫ್ರೆಂಡ್, ನಾವಿಬ್ಬರು ಬಾಲ್ಯ ಸ್ನೇಹಿತರು ಅಂತ. ಆ ಒಂದು ಮಾತನ್ನು ರಾಜಭಟ್ರು ನಂಬೋದೇ ಇಲ್ಲ. ಕಾರಣ ಏನಪ್ಪ ಅಂತಂದರೆ, ಏನು ನೀನೊಬ್ಬ ಆಫ್ಟರ್ ಭಿಕ್ಷುಕ, ನಮ್ಮ ಮಹಾರಾಜನ ಸ್ನೇಹಿತನ ಅಂತ ಒಂದು ಸ್ವಲ್ಪ ಉದಾಸೀನದಿಂದ ಮಾತಾಡ್ತಾರೆ. ಅದನ್ನು ಕೃಷ್ಣ ಆ ಒಂದು ಮಹಲಿಂದ ದಾಟಿ ಹೋಗಬೇಕಾದ್ರೆ ಕೃಷ್ಣನ ಕಿವಿಗೆ ಬೀಳುತ್ತೆ. ತಕ್ಷಣಕ್ಕೆ ಕೃಷ್ಣ ತಿರುಗಿ ನೋಡ್ತಾನೆ. ಸುಧಾಮ ಅಂತ ಗೊತ್ತಾದ ಕೂಡಲೇ ಕೃಷ್ಣನೇ ಸ್ವತಃ ಓಡಿ ಬರ್ತಾನೆ ಸುಧಾಮನ ಕರ್ಕೊಂಡು ಹೋಗೋಕ್ಕೆ, ಅಂದರೆ welcome ಮಾಡೋಕ್ಕೆ. ಸೊ ಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಹೋದ ತಕ್ಷಣ ಫಸ್ಟು ಅವನು ಮಾಡೋ ಕೆಲಸ ಏನಪ್ಪ ಅಂತಂದರೆ ಸುಧಾಮನ ಕಾಲು ತೊಳಿತಾನೆ. ಫಸ್ಟು ಸುಧಾಮನಿಗೆ ಕೂರಿಸ್ಬಿಟ್ಟು ಅವನ ಕಾಲು ತೊಳಿತಾನೆ. ಕಾಲು ತೊಳಿತಾ ಇರಬೇಕಾದ್ರೆ ಈ ಸುಧಾಮ ಏನು ತನ್ನ ಮಕ್ಕಳಿಗೋಸ್ಕರ, ತನ್ನ ಮಕ್ಕಳು ಹೊಟ್ಟೆ ತುಂಬೋಗೋಸ್ಕರ ಅವನೇನು ಇಡೀ ಊರನ್ನು ಓಡಾಡ್ತಿರ್ತಾನೋ, ಓಡಾಡಿ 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 ಅವನ ಕಾಲುಗಳೆಲ್ಲ ಒಂಥರ ಸೌದು, ಚರ್ಮ ಎಲ್ಲ ಕಿತ್ತು ತುಂಬ ಗಾಯಗಳಾಗಿರುತ್ತೆ. ಅದನ್ನು ನೋಡಿ ಕೃಷ್ಣ ಏನು ಕಾಲನ್ನು ತೊಳಿತಾ ಇರಬೇಕಾದ್ರೆ ಅದು ಪಾದಸ್ಪರ್ಶ ಮಾಡಿದಾಗ ತಾನು ಕೃಷ್ಣ ಏನು ಅಳ್ತಿರ್ಬೇಕಾದ್ರೆ ಆ ಕಣ್ಣೀರಿನ ಹನಿ ಸುಧಾಮನ ಪಾದದ ಮೇಲೆ ಬೀಳುತ್ತೆ. ಸುಧಾಮನ ಪಾದದ ಮೇಲೆ ಬಿದ್ದಾಗ ಅವನ ನೋವೆಲ್ಲ ಮಾಯ ಆಗೋಗ್ಬಿಡುತ್ತೆ. ಅದಾದಮೇಲೆ ಕೃಷ್ಣ ಆತಿಥ್ಯ ಸತ್ಕಾರ ಮಾಡೋಕ್ಕೆ ಶುರು ಮಾಡ್ತಾನೆ. ಹಣ್ಣು ಹಂಪಲು, ರಾಜವೈಭೋಗ, ಮೃಷ್ಟಾನ್ನ ಭೋಜನ, ತನ್ನ ಗೆಳೆಯ, ಬಾಲ್ಯದ ಗೆಳೆಯ, ಅದೆಷ್ಟು ವರ್ಷಗಳಾದ ಬಳಿಕ ನನ್ನನ್ನು ಭೇಟಿಯಾಗಕ್ಕೆ ಬಂದಿರೋ ಕಾರಣದಿಂದ ಅವನಿಗೆ ಏನು ಬೇಕೋ ಎಲ್ಲದೂ ಮಾಡ್ತಾನೆ, ಎಲ್ಲದೂ ಮಾಡ್ತಾನೆ. ಹೀಗಿರಬೇಕಾದ್ರೆ ಕೃಷ್ಣ ಮತ್ತೆ ಅವನು ಪಕ್ಕದಲ್ಲೇ ಬಂದು ಕೂತ್ಕೋತಾನೆ. ಹೌದು, ನಿನಗೆ ನೆನಪಿದೆಯಾ, ನಮ್ಮ ಬಾಲ್ಯದಲ್ಲಿ ಗುರುಗಳು ಒಂದು ಮಾತು ಹೇಳಿದರು, ನಾನು ನಿನ್ನನ್ನು ಭೇಟಿಯಾಗೋಕ್ಕೆ ಹೋದರು ಅಥವಾ ನೀವು ನನ್ನನ್ನು ಯಾರೇ ಯಾರಿಗಾದರೂ ಭೇಟಿಯಾಗೋಕ್ಕೆ ಹೋದಾಗ ಏನಾದರೂ ತರಬೇಕು, ಬರಿಗೈಲಿ ಹೋಗಬಾರ್ದು ಅಂತ. ಸೊ ನೀನು ನನಗೇನು ತಂದಿದೀಯಾ ಅಂತ ಕ್ವಶನ್ ಮಾಡ್ತಾನೆ. ಸುಧಾಮನಿಗೆ ಕೃಷ್ಣ ಅಷ್ಟೆಲ್ಲ ಮಾಡಿದಾಗ ತಾನು ಒಂದಿಷ್ಟು ಅವಲಕ್ಕಿ ತಂದಿರೋದು ನಿಜಕ್ಕೂ ಅವನಿಗೆ ಅದು ಇಷ್ಟ ಆಗಲಿಲ್ಲ. ಬೇಡ, ನಾನು ಯಾಕೆ ಅವಲಕ್ಕಿ ಕೊಡಲಿ, ಬೇಡ ಬೇಡ, ಇದು ಎಲ್ಲೂ ಸಮಾನಲ್ಲ, ನಾನು ಬೇಕಾದರೆ ಹಾಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ಗಂಟನ ಹಿಂದ್ಗಡೆ ಮುಚ್ಕೋತಾನೆ, ಮತ್ತೆ ಬೇಡ ಅದು ಅಂತ ತೋರಿಸೋದು. ಸೊ ಕೃಷ್ಣನಿಗೆ ಗೊತ್ತಾಗುತ್ತೆ, ಓಹೋ ಏನೋ ತಂದಿದ್ಯಾ, ಏನದು ಏನದು ತೋರಿಸು ತೋರಿಸು ಅಂತ ಹೇಳ್ಬಿಟ್ಟು ಒಟ್ಟಿನಲ್ಲಿ ಆ ಗಂಟನ ತೆಗಿತಾನೆ. ಗಂಟು ಬಿಚ್ಚಿ ನೋಡಿದಾಗ ಅವನಿಗೆ ಅವಲಕ್ಕಿ ಕಾಣುತ್ತೆ. ತುಂಬ ಖುಷಿ ಆಗ್ತಾನೆ ಕೃಷ್ಣ, ಏನು ನೀನು ನನಗೋಸ್ಕರ ಅವಲಕ್ಕಿ ತಂದಿದ್ಯಾ, ನನಗೆ ಇದು ಅವಲಕ್ಕಿ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಆ ಅವಲಕ್ಕಿನ ಚೂರು ಬಿಡದೆ ಅದನ್ನಷ್ಟು ಸ್ವೀಕಾರ ಮಾಡ್ತಾನೆ ಕೃಷ್ಣ ಪರಮಾತ್ಮ. ಅಲ್ಲಿಂದ ಸುಧಾಮನಿಗೆ ತಾನು ಯಾಕೆ ಬಂದೆ, ತಾನು ಏನು ಹೇಳ್ಕೊಳ್ಳೋಕ್ಕೆ ಬಂದೆ ಅನ್ನೋದನ್ನು ಮರ್ತು ಬಿಡ್ತಾನೆ ಅನ್ನೋ ಥರ ಆಗಿರುತ್ತೆ. ಅಂದರೆ ಅವನು ಹೇಳೋದೇ ಇಲ್ಲ, ನನಗಿಷ್ಟೆಲ್ಲ ಮಾಡಿರಬೇಕಾದ್ರೆ ನಾನು ಕೃಷ್ಣನಿಗೆ ಹೇಳೋದು ಎಷ್ಟು ಸರಿ, ನಾನು ಕೃಷ್ಣನ ನೋಡಿದೆ ಅಲ್ವಾ, ನನಗೆ ಸಮಾಧಾನ ಆಯಿತು, ಇನ್ನೇನೋ ಸಾಕು ಅಂತ ಇನ್ನೇನೋ ಹೋಗಬೇಕು ಅಂತ ರೆಡಿ ಆಗ್ತಾನೆ.
ಅವನೇನು ಹೇಳೋದೇ ಇಲ್ಲ, ನನ್ನ ಪರಿಸ್ಥಿತಿ ಈ ಥರ ಇದೆ, ನನಗೆ ಈ ಥರ ಕಷ್ಟ ಇದೆ ಅಂತ ಅವನೇನು ಹೇಳಲ್ಲ ತನ್ನ ಸ್ನೇಹಿತನ ಹತ್ರ. ಅವನೇನು ತನ್ನ ನೋವನ್ನು ಹೇಳಬೇಕು, ತನ್ನ ತೊಳಲಾಟನ ಏನು ಹೇಳಬೇಕು ಅಂತ ಅಂದ್ಕೊಳ್ತಾನೋ ಅದು ಯಾವುದೋ ಒಂದು ಮಾತು ಹೇಳಲ್ಲ. ತುಂಬ ಖುಷಿ ಪಡ್ತಾನೆ, ಮತ್ತೆ ಒಂದು ಅಪ್ಪುಗೆ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಸುಧಾಮ ಮನೆಗೆ ಬರಬೇಕಾದ್ರೆ ಅವನು ಇರೋ ಗುಡಿಸಲು ಅಲ್ಲಿ ಇರೋದೇ ಇಲ್ಲ. ಗುಡಿಸಲು ಏನಾಯಿತು? ಹಾಗೆ ತನ್ನ ಹೆಂಡತಿ ಮಕ್ಕಳು ಕೂಡ ಕಾಣಲ್ಲ. ಮತ್ತೆ ಹತ್ರ ಬರ್ತಾ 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 ಅಲ್ಲಿ ಆ ಅರಮನೆಯಲ್ಲಿರುವಂಥ ದಾಸಿಗಳು ಬರ್ತಾರೆ, ಮಹಾರಾಜರೇ ಬನ್ನಿ ಅಂತ. ಸುಧಾಮ ಶಾಕ್ ಆಗಿಬಿಡ್ತಾನೆ, ಏನು ನಾನು ಮಹಾರಾಜನ, ತಮಾಷೆ ಮಾಡ್ತಿಲ್ಲ ತಾನೇ ನೀವೆಲ್ಲ, ನನ್ನ ಇಲ್ಲಿರೋ ಒಂದು ಗುಡಿಸಲು ಎಲ್ಲೂ ಹೋಯ್ತು, ನನ್ನ ಗುಡಿಸಲು ಎಲ್ಲಿ ಅಂತ ತುಂಬ ಒಂಥರ ಅವನೇ ಒಂಥರ ಆಶ್ಚರ್ಯಚಕಿತನಾಗಿ ಕೇಳ್ತಾನೆ. ಆವಾಗ ದಾಸಿಗಳು ಹೇಳ್ತಾರೆ, ಮಹಾರಾಜರೇ ಇದೇ ನಿಮ್ಮ ಮನೆ, ಇಲ್ಲೇ ಇದೇ ನಿಮ್ಮ ಅರಮನೆ, ನಿಮ್ಮ ಮನೆಯೇ ಇದು ಅಂತ. ಅವನಿಗೆ ನಂಬಿಕೆನೇ ಬರಲ್ಲ, ಹೇಗೆ ಸಾಧ್ಯ ಇದು ಅಂತ. ಅದಾದಮೇಲೆ ಅವನ ಹೆಂಡತಿ ಬರ್ತಾಳೆ, ರಾಜವೈಭೋಗ ಒಡವೆ ಅಂತ ವಸ್ತ್ರಗಳನ್ನು ಹಾಕಿ ನಾಲ್ಕೈದು ದಾಸಿಗಳ ಜೊತೆ ಮತ್ತೆ ಅವಳು ಬರ್ತಾಳೆ. ಅವಳು ಹೇಳ್ತಾಳೆ, ಹೌದು ಇದು ನಮ್ಮದೇ ಮನೆ, ನೀವು ಕೃಷ್ಣನ ಭೇಟಿಯಾಗಕ್ಕೆ ಹೋದಾಗ ಕೃಷ್ಣನ ಲೀಲೆ ಇದು, ಕೃಷ್ಣನೇ ಕೊಟ್ಟಿರೋದು ಇದೆಲ್ಲದು, ಈ ಕೃಷ್ಣನಿಂದ ಮಾತ್ರ ಸಾಧ್ಯ ಇದೆಲ್ಲವೂ ಅಂತ ತುಂಬ ಖುಷಿ ಪಡ್ತಾಳೆ, ಗಂಡನ welcome ಮಾಡ್ತಾಳೆ. ಸೊ ಅಲ್ಲಿಂದ ಕುಬೇರ ಅಂತ ಅನ್ಸ್ಕೋತಾನೆ. ಈ ಕುಚೇಲ ಅನ್ನೋ ಬ್ರಾಹ್ಮಣ ಏನಿದ್ನೋ ಅಲ್ಲಿಂದ ಕುಬೇರ ಅಂತ ಅನ್ಸ್ಕೊಳಕ್ಕೆ ಶುರು ಆಗ್ತಾನೆ. ಅದು ಕುಬೇರ ಯಾಕೆ ಅಂತ ಅನ್ಸ್ಕೊಳಕ್ಕಾಗ್ತಾನೆ ಅಂತ ಅಂದರೆ, ಇಲ್ಲಿ ಯಾರೂ ಕೂಡ ಅವನಿಗೆ ಮೊದಲು ಭಿಕ್ಷೆ ಬಿಡಿದಾಗ ಯಾರೂ ಕೂಡ ಊಟ ತಿಂಡಿ ಏನೂ ಕೊಡ್ತಾ ಇರಲಿಲ್ಲ, ತುಂಬ ಕಾಡಿಸ್ತಿದ್ರು. ಆದರೆ ತನಗೆ ಬಂದಂಥ ಕಷ್ಟ ಯಾರೂ ಕೂಡ ಅನುಭವಿಸಬಾರ್ದು ಅಂತ ಹೇಳಿಬಿಟ್ಟು ಈ ಸುಧಾಮ ಏನು ಮಾಡ್ತಾನೆ ಅಂತ ಅಂದರೆ, ಪ್ರತಿ ವರ್ಷವೂ ಪ್ರತಿದಿನ ಕೂಡ ಪ್ರತಿದಿನ ಅವನು ದಾನ ಮಾಡೋದನ್ನು ಮಾಡ್ತಾನೆ. ಪ್ರತಿದಿನ ದಾನ ಮಾಡ್ತಾನೆ, ಪ್ರತಿದಿನ ಕೂಡ ದಾನ ಇರುತ್ತೆ. ಊಟನೋ ಏನು ಬೇಕು ಆ ಒಂದು ಅವಶ್ಯಕತೆ ಏನಿದೆಯೋ ಅದೆಲ್ಲದೂ ಕೂಡ ದಾನ ಮಾಡ್ತಾ ಬರ್ತಾನೆ. ಸೊ ಅಲ್ಲಿಂದ ಅವನು ಕುಬೇರ ಅಂತ ಅನ್ಸ್ಕೊತಾನೆ. ಸೊ ಸುಧಾಮ ಕುಚೇಲ ಆಗಿ ಕುಚೇಲನಿಂದ ಕುಬೇರ ಅಂತ ಕತೆ ಇದು. ಹಾಗಿದ್ರೆ ಈ ಅವಲಕ್ಕಿ ಯಾಕೆ ತಿನ್ನಬಾರ್ದು ಅಂತ ಹೇಳೋದು, ಅವಲಕ್ಕಿಗೂ ಈ ಕತೆಗೂ ಏನು ಸಂಬಂಧ ಅನ್ನೋದು ನಿಮ್ಮ ತಲೆಯಲ್ಲಿ ಅಂತೂ ಪ್ರಶ್ನೆ ಬಂದೇ ಬರುತ್ತೆ, ಖಂಡಿತವಾಗ್ಲೂ ನನಗೆ ಗೊತ್ತು. ಹೌದು, ಯಾಕೆ ಅವಲಕ್ಕಿನ ಇಲ್ಲಿ ಬೇಡ ಅಂತ ಹೇಳಬಾರ್ದು ಅಂತ ಅಂದರೆ, ಬರೀ ಅಂತ ಒಣ ಅವಲಕ್ಕಿ ಆದರೂ ಕೂಡ ಕೃಷ್ಣ ಸುಧಾಮ ತಂದು ಕೊಟ್ಟಿರೋದ್ರಿಂದ ಅದನ್ನು ತಿಂತಾನೆ ಆವಾಗ. ಸೊ ಕೃಷ್ಣ ಇಷ್ಟಪಟ್ಟು ಈ ಅವಲಕ್ಕಿನ ತಿಂದಿರೋದ್ರಿಂದ, ಹಾಗೆ ಇಷ್ಟಪಟ್ಟು ಸುಧಾಮ ಅಂತ ಪರಿಸ್ಥಿತಿ ಇದ್ದರೂ ಕೂಡ ಭೇಟಿಯಾಗಕ್ಕೆ ಈ ಅವಲಕ್ಕಿನ ಕೃಷ್ಣನಿಗೆ ತಗೊಂಡು ಹೋಗಿ ಕೊಟ್ಟಿರೋದ್ರಿಂದ ಅವಲಕ್ಕಿನ ಪ್ರಸಾದ ಅಂತ ಪರಿಗಣಿಸಲಿಕ್ಕೆ ಶುರು ಮಾಡ್ತಾರೆ. ಸೊ ನಮ್ಮ ಕಡೆ ಈಗಲೂ ಪದ್ಧತಿ ಇದೆ, ಪ್ರತಿ ವರ್ಷ ದೀಪಾವಳಿ ಟೈಮಲ್ಲಿ 7 ಥರದ್ದು, 5 ಥರದ್ದು, ಸಾಧ್ಯ ಆದರೆ 21 ಥರದ್ದು ಅವಲಕ್ಕಿನ ಮಾಡಿ ನೈವೇದ್ಯಕ್ಕೆ ಇಡ್ತಾರೆ.
ಇದು ನಮ್ಮ ಕಡೆ ಇರೋವಂಥ ಪದ್ಧತಿ, ನಮ್ಮ ಅಮ್ಮನ ಊರ ಕಡೆ ಅಥವಾ ನಮ್ಮ ಅಜ್ಜ ಅಜ್ಜಿ ಕಡೆ ಇರೋವಂಥ ಪದ್ಧತಿ. ಇವತ್ತಿಗೂ ನಮ್ಮ ಊರಲ್ಲಿ ಅವಲಕ್ಕಿ ಅಂತ ಹೇಳಿದಾಗ ಯಾರೂ ಕೂಡ ಬೇಡ ಅಂತ ಹೇಳಲ್ಲ. ಒಂದು ಚಿಟಿಕೆ ಅಷ್ಟಾದರೂ ಅದನ್ನು ತೊಗೊಂಡು ಬಾಯಿಗೆ ಹಾಕ್ತಾರೆ. ಕಾರಣ ಇಷ್ಟೇ, ಅದು ಕೃಷ್ಣನ ಪ್ರಸಾದ ಅಂತ ಅವತ್ತಿಂದನೇ ಹೇಳ್ತಾ ಬಂದಿದ್ದಾರೆ. ಸೊ ಅವಲಕ್ಕಿ ಯಾಕೆ ಬೇಡ ಅಂತ ಅನ್ಬಾರ್ದು, ಇದು ಪ್ರಸಾದನ ತಿರಸ್ಕಾರ ಮಾಡಿದ ಹಾಗೆ ಅಂತ ಇವಾಗ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಈ ಕತೆ ಮುಖಾಂತರ ನಾವು ಇಲ್ಲಿ ಕೃಷ್ಣನ ಫ್ರೆಂಡ್ಶಿಪ್, ಕೃಷ್ಣ ಮತ್ತು ಸುಧಾಮನ ಫ್ರೆಂಡ್ಶಿಪ್, ಆ ಬ್ಯಾಕ್ಗ್ರೌಂಡ್, ಅವರ ಒಂದು ಬೌಂಡಿಂಗ್ ಅಥವಾ ಅವರು ಹೇಗಿದ್ದರು ಅನ್ನೋದು ಕೂಡ ಈ ಒಂದು ಕತೆ ಮೂಲಕ ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಶಿಪ್ಗೆ ಅಥವಾ ಈ ಸ್ನೇಹಕ್ಕೆ ಒಂದು ಸ್ಟ್ರಾಂಗ್ ಆದ ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಅದು ಕೃಷ್ಣ ಮತ್ತು ಸುಧಾಮ ಅಂತ ಹೇಳ್ಬೋದು. ಹಾಗೆ ಸುಧಾಮ ಇಲ್ಲಿಂದ ಕುಚೇಲ, ಕುಚೇಲೆಯಿಂದ ಕುಬೇರ ಹೇಗಾದ ಅಂದ್ಕೊಳ್ಳೋದು ಕೂಡ ಇಲ್ಲಿ ಗೊತ್ತಾಗುತ್ತೆ ಅಲ್ವಾ. ಜೊತೆ ಜೊತೆಗೆ ಇಲ್ಲಿ ನಮ್ಮ ಕೃಷ್ಣ ಪರಮಾತ್ಮ ಅಷ್ಟು ದೊಡ್ಡ ರಾಜನಾದರೂ ಒಂಚೂರು ಕಿಂಚಿತ್ತು ಅಹಂ ಇಲ್ಲದೆ ಬಡ ಭಿಕ್ಷುಕ ಬಡ ಬ್ರಾಹ್ಮಣ ಆದರೂ ಕೂಡ ಅವರನ್ನು ತಾತ್ಸಾರ ಭಾವನೆಯಿಂದ ನೋಡದೆ ಕೂಡ, ಅದೇ ನಮ್ಮ ಜಾಗದಲ್ಲಿ ನಮ್ಮ ಫ್ರೆಂಡ್ಶಿಪ್ ಯಾರಾದರೂ ಇದ್ದರೆ, ನಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ನಾವೇನು ಮಾಡ್ತೀವಿ? ಬಿಡು ಅವಳಾ ಬಿಡು, ಈಗ ನಮ್ಮ ಮನೆಗಂತೂ ಯಪ್ಪ ಬರದೇ ಇದ್ದರೆ ಸಾಕು, ಏನಕ್ಕಾದ್ರೂ ಈ ಥರ ಒಂದು ಎಲ್ಲೋ ಒಂದು ಕಡೆ ಥಾಟ್ ಇರುತ್ತೆ. ಅದು ಎಷ್ಟೇ ಒಳ್ಳೆ ಫ್ರೆಂಡ್ಶಿಪ್ ಇದ್ದರೂ ಕೂಡ ಅಥವಾ ಅವ್ರ ಕಡೆ ಏನೂ ಇಲ್ಲ, ದುಡ್ಡಿಲ್ಲ ಅಂತ ಅಂದಾಗ ಇದೇ ಥರ ನೋಡೋದು ಈಗಿನ ಕಾಲದಲ್ಲಿ ಅದು ಸರ್ವೇ ಸಾಮಾನ್ಯ ಅಲ್ವಾ. ದುಡ್ಡಿಲ್ಲ ಅಂತಂದಾಗ ಅವನಿಗೆ ಅವ್ನ ಲೆಕ್ಕಕ್ಕೆ ಇಲ್ಲ, ಅವನಿಗೇನು ವ್ಯಾಲ್ಯೂನೇ ಇಲ್ಲ ಅನ್ನೋ ಥರ ನೋಡ್ತೀವಿ ಅಲ್ವಾ ನಾವು. ಬಟ್ ಕೃಷ್ಣ ಇಲ್ಲಿ ಆ ಥರ ಮಾಡಿಲ್ಲ. ಸೊ ಇದು ಒಂದು ಬೆಸ್ಟ್ ಮೆಸೇಜ್ ಈಗಿನ ಕಾಲದಲ್ಲಿ ಅಂತ ಹೇಳ್ಬೋದು ಅಲ್ವಾ. ಅವನ ಹತ್ರ ಏನೂ ಇಲ್ಲ ಅಂದರೂ ಕೂಡ ಕೃಷ್ಣ ಅವನನ್ನು ಕರೆಸಿ ಅವನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡಿ ಅವನಿಗೆ ಉಣಿಸಿ ತಿನ್ನಿಸಿ, ಅವನಿಗೆ ಕಿಂಚಿತ್ತೂ ಕೂಡ ಅಹಂಕಾರ ಅಲ್ಲಿ ತೋರಿಸಲಿಲ್ಲ. ಮೇಲಾಗಿ ಅವನ ಪಾದ ಸ್ಪರ್ಶ ಮಾಡಿ ಪಾದ ತೊಳಿತಾನೆ ಅವನು ಅಲ್ವಾ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕು ನಾವು, ಎಷ್ಟೇ ದೊಡ್ಡವನು, ಎಷ್ಟೇ ದೊಡ್ಡ ಶ್ರೀಮಂತನಾದರೂ, ಎಷ್ಟೇ ಇದ್ದರೂ ಕೂಡ ಒಂದು ಸಂಬಂಧದ ಮುಂದೆ ಅದು ಏನೂ ಅಲ್ಲ ಅಲ್ವಾ. ಸೊ ಇದು ಒಂದು ಕಥೆಯಲ್ಲಿ ಇದಿಷ್ಟು ಮೆಸೇಜ್ ನಾನು ನಿಮಗೆ ಕೊಟ್ಟಿದ್ದೀನಿ. ನೀವು ಕೂಡ ಈ ಮೆಸೇಜ್ನ ತಿಳ್ಕೊಂಡು ಈ ಕಥೆನ ಹೇಗಿತ್ತು, ಏನು ಯಾವ ಥರ ಇತ್ತು, ಏನು ತಿಳ್ಕೊಂಡ್ರಿ ಅಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ನೀವು ಮೆನ್ಷನ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಯಾರೆಲ್ಲ ಅವಲಕ್ಕಿ ತಿನ್ನಲ್ವೋ, ಅವಲಕ್ಕಿ ಅಂದರೆ ಇಷ್ಟ ಇಲ್ವೋ, ಮುಖಕ್ಕೆ ಇಷ್ಟರೋ ಅಂಥವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಖಂಡಿತವಾಗ್ಲೂ ಈ ಕೃಷ್ಣ ಸುಧಾಮರ ಕತೆ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇದೇ ಥರ ಹೊಸ ಹೊಸ ವೀಡಿಯೋಗಳಿಗೆ, ಹೊಸ ಹೊಸ ಮೆಸೇಜ್ಗಳಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ನಾನು ನಂಬಿದ್ದೀನಿ. ಸೊ ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.